ಎಲ್ಲ ಕಡೆ ಮಾಡ್ಲಿಕ್ಕೆ ಒಂದು ಪ್ರೆಸಿಡೆನ್ಸ್ ಸಿಗ್ತದೆ ನಮಗೆ. ಅದಕ್ಕೋಸ್ಕರ ನಾನು ಹೇಳುದು, ಮಕ್ಕಳ ರಕ್ಷಣಾ ನೀತಿ ಅಂತ ಹೇಳುವಾಗ ನಿಮಗೆ ಏನ್ ಅನಿಸ್ತದೆ? ಈಗ ಮಕ್ಕಳ ರಕ್ಷಣಾ ನೀತಿ ಯಾಕೆ ಬೇಕು ಶಾಲೆಗಳಲ್ಲಿ, ಏನ್ ಅನಿಸ್ತದೆ ನಿಮಗೆ? ಮಕ್ಕಳ ರಕ್ಷಣಾ ನೀತಿ ಅಂದ್ರೆ ಏನು ನಿಮ್ಗೆ ಸ್ವಲ್ಪ ಹೇಳಿ. ಆದ್ರೆ ಗೊತ್ತಿ ಗೊತ್ತಿ ಗೊತ್ತಿದೆ ಅಂತ ನಾನು ಕೇಳ್ತಾ ಇಲ್ಲ. ಒಂದು ಕಾಮನ್ ಇದಕ್ಕೆ ಬಂದ್ಬಿಡುವ ಅಂದ್ರೆ ಆ ಮಕ್ಕಳ ರಕ್ಷಣಾ ನೀತಿ ಅಂತ ಯಾಕೆ, ಏನು, ಅದರ ಬಗ್ಗೆ ನಿಮ್ಗೆ ಏನಾದ್ರು ಮಾಹಿತಿ ಇದ್ರೆ, ಅದು ನಿಮ್ಗೆ ಏನಾದ್ರು ಗೊತ್ತಿದೆ ಅದನ್ನು ಶೇರ್ ಮಾಡಿ, ಅದನ್ನು ನಾವು ಅರ್ಥ ಮಾಡ್ತಾ ಹೋಗುವ. ಮಕ್ಕಳ ರಕ್ಷಣಾ ನೀತಿ ಅಂತ ನೋಡಿದೀರಾ ಅಥವಾ ಸರ್ಕ್ಯುಲರ್ ನೋಡಿದೀರಾ ಅಥವಾ ಕೇಳಿದ್ದೀರಾ ಅಥವಾ ಪಂಚಾಯತ್ ಮಟ್ಟದಲ್ಲಿ ಅದನ್ನು ಮಾಡ್ಲಿಕ್ಕೆ ಸಾಧ್ಯ ಉಂಟಾ, ಮಾಡುದಾದ್ರೆ ಹೇಗೆ ಮಾಡ್ಬೋದು ಅಂತ ಅನಿಸ್ತದ? ಸ್ವಲ್ಪ ಜನರಲ್ ಡಿಸ್ಕಷನ್ ಮಾಡುವ ಒಂದು ಹತ್ತು ನಿಮಿಷ, ಆಮೇಲೆ ನೇರವಾಗಿ ಅದು ಏನು ಅಂತ ಸರ್ಕಾರ ದಾಖಲೆ ಏನಂತ ನೋಡುವ. ಮೂರನೇದನ್ನು ಹೇಗೆ ಮಾಡುವುದು ಅಂತ ಬೇಕು, ಅದು ಭಾರಿ important. How is very important. ಅಂದ್ರೆ ಎಲ್ಲರೂ ಹೇಳ್ತಾರೆ ಅಮ್ಮ ಹೇಗೆ ಮಾಡುದು ಅಂತ ಹೇಳಿದ್ರೆ ಯಾರಿಗೂ ಗೊತ್ತಿಲ್ಲ, ಅದರ ಬಗ್ಗೆ ಮಾಡೆಲ್ ಕೂಡ ಇಲ್ಲ, ತರಬೇತಿಗಳು ಇಲ್ಲ, ಆ ಇವ ಇಲಾಖೆಯಲ್ಲಿ ಕೂಡ ಇಲ್ಲ. ಅದನ್ನೆಲ್ಲ ಮಾಡ್ಬೇಕಾದ್ರೆ ನಾವೇ ಮಾಡ್ಬೇಕು ಇನ್ನು. ಸೊ ಇದೇನ್ ಅನಿಸ್ತದೆ ನಿಮ್ಗೆ, ಏನ್ ಅನಿಸ್ತದೆ ಮಕ್ಕಳ ರಕ್ಷಣಾ ನೀತಿ ಅಂದ್ರೆ ಏನು? ನೀವು ಹೋಗಿ ಶಾಲೆಯಲ್ಲಿ ಹೋದ್ರೆ ಉಂಟು ಹೇಳ್ತಾರೆ ಅವರು. ಅದು ಕತೆ, ಅದು ಕತೆ ಆಗ್ತಲ್ಲ, ಕಾಲನ್ನು ಮುಟ್ಟಿ ಆನೆ, ಆನೆ ಕಾಲು ಮುಟ್ಟಿ ಇದು ಹೇಳ್ತಾರೆ, ಅದು ಸೊಂಡಿಲು ಮುಟ್ಟಿ ಆನೆ. ಹಾ, ಹೇಳಿ ಲೋಕೇಶ್.
ಒಂದು ಫೆಬ್ರವರಿ ಹದಿನೆಂಟಕ್ಕೆ ಮೆಣೂರು ಶಾಲೆ, ದೇವಗುಜರಿ ಶಾಲೆಯಲ್ಲಿ ಇದು ಮಕ್ಕಳ ರಕ್ಷಣೆ ಬಗ್ಗೆ ಮೀಟಿಂಗ್ ಕರೆದಿದ್ರು.
ಹಾ ಹಾ ಓಕೆ ಸರಿ.
ಅದು ಇಲ್ಲ, ಸ್ಕೂಲಲ್ಲಿ ಸ್ಕೂಲಲ್ಲಿ ಹಾಂ, ಹೊಸ ಸರ್ಕಾರದಿಂದ ಹೊಸ ಆದೇಶ ಆಗಿದೆ.
ಯಾರು ಡಿ ಡಿ ಪಿ ಸ್ಕೂಲಲ್ಲಿ? ಹಾ ಓಕೆ. ಹಾ ಹಾ
ಪ್ರತಿ ಶಾಲೆಯಲ್ಲಿ ಮಕ್ಕಳ ಮಕ್ಕಳ ರಕ್ಷಣೆ ಬಗ್ಗೆ ಒಂದು ಕಮಿಟಿ ಮಾಡೋಣ ಅಂತ ಪ್ಲಾನ್ ಇದೆ. ಕಮಿಟಿ ಮಾಡೋದ್ರ ಬಗ್ಗೆ ಪ್ಲಾನ್ ಇಲ್ಲ.
ಹಾ
ಪೋಷಕರ ಮೀಟಿಂಗ್ ನಾನು ಹೋಗಿ, ನನ್ನ ಮಗಳು ಸಹ ಅದೇ ಶಾಲೆಗೆ ಹೋಗ್ತಾಳೆ. ಹೋದಾಗ ಏನು ಚರ್ಚೆ ಆಯ್ತು ಅಂತಂದ್ರೆ, ಒಂದು ಗೌರ್ಮೆಂಟ್ ಆದೇಶದ ಪ್ರಕಾರ ಹೀಗೀಗಿರ್ಬೇಕಂತಿಲ್ಲ, ಬಟ್ ನಾವೊಂದು ಪ್ಲಾನ್ ಮಾಡೋಣ. ಒಂದು ಐದು ಜನ ಪೇರೆಂಟ್ಸು, ಒಂದು ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಕೆಲವು ಸದಸ್ಯರು, ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ನಮ್ಮದು ಸಹ ಶಿಕ್ಷಕರು, ಹಿರಿಯ ಶಿಕ್ಷಕರು, ಮತ್ತೊಂದು ಎರಡು ಜನ ಮಕ್ಕಳು, ಹಿರಿಯ ಮಕ್ಕಳು ಮತ್ತು ಪಂಚಾಯತ್ ಮೆಂಬರ್ಸ್ ಒಂದು ಕಮಿಟಿ ಮಾಡೋಣ.
ಹ್ಮ್
ಕೆಲವೊಂದು ನಮ್ಮ ನಾವು ಪ್ಲ್ಯಾನ್ ಹಾಕೋಣ. ಏನಂತಂದ್ರೆ, ಹೇಗೆ ಮಾಡೋದು ಅಂತೇಳಿ. ಒಂದಾಗಿ ಶಾಲೆಗೆ ಮಕ್ಕಳು ಯಾವ ಟೈಮಿಗೆ ಬರ್ತಾರೆ ಅಂತ. ಒಂದು ವೇಳೆ ಆ ಮಕ್ಕಳು ಶಾಲೆಗೆ ಬರ್ದಿದ್ದಾಗ ಆ ಶಾಲೆಯ ಸಹ ಶಿಕ್ಷಕರು ಪೇರೆಂಟ್ಸಿಗೆ ಕಾಲ್ ಮಾಡಿ ಯಾಕೆ ಬರಲಿಲ್ಲ ಅಂತ ವಿಚಾರಣೆ ಮಾಡೋದು ಒಂದು. ಮತ್ತೆ ಮಗು ಶಾಲೆಗೆ ಹೋಗೋದು ಟೈಮ್ ಟೈಮ್ ಲೇಟ್ ಆದಾಗ ಫೋನ್ ಮಾಡಿ ಕೇಳಬೇಕು ಪೇರೆಂಟ್ಸ್ಗಳಿಗೆ, ಯಾಕೆ ಲೇಟ್ ಆಯಿತು ಅಂತ ಕೇಳು, ಆ ರೀತಿ ಒಂದು ಪ್ಲಾನ್. ಮತ್ತು ಶಾಲಾ ವಾತಾವರಣದಲ್ಲಿ ಬೇರೆ ಪ್ರಾಣಿಗಳ ಬಗ್ಗೆ ಸ್ವಲ್ಪ ಅದನ್ನ ತಡೆಗಟ್ಟಲಿಕ್ಕೆ ಯಾವ ರೀತಿ ಪ್ಲ್ಯಾನ್ ಮಾಡುವ ಅಂತ. ಆಮೇಲೆ ಇದು ಈ ಮಕ್ಕಳದು ದಿನದಲ್ಲಿ ಆಟ ಆಡುವ ಸಮಯದಲ್ಲಿ ಬಿಟ್ಟು ಗಿಟ್ಟು ಹಾಕಿಲ್ಲ, ಅದೊಂದು ಇಶ್ಯೂ ಆಗಿತ್ತು, ಪೇರೆಂಟ್ಸ್ ಇಶ್ಯೂ ಆಗಿತ್ತು.
ಓಕೆ ಓಕೆ
ಅದ್ರ ಬಗ್ಗೆ ಒಂದು ಸ್ವಲ್ಪ ಚರ್ಚೆ ಆಯಿತು. ಈ ರೀತಿ ಕೆಲವೊಂದು ಪ್ಲ್ಯಾನ್ ಸ್ಟಾರ್ಟಿಂಗಲ್ಲಿ ನಾನು ಇದ್ದಲ್ಲಿ. ಹಾಗಾಗಿ ಆ ಟೀಚರ್ಸ್ ಸಹ ಸ್ವಲ್ಪ ಆ್ಯಕ್ಟಿವ್ ಇದ್ದಾರೆ, ನಿರ್ದೇಶಕರು ಇದ್ದರು.
ಓಕೆ
ಅವ್ರು ಏನಂತ ಸರ್ಕಾರದ ಆದೇಶ ಇದೆ, ನಮ್ಗೆ ಸಿಕ್ಕಿಲ್ಲ, ಆದೇಶ ಮೇಲೆ ನಾವು ಮುಂದೆ ಏನಿದೆ ಅಂತ ಪ್ಲಾನ್ ಮಾಡೋಣ ಅಂತ ಬೇಸಿಕಲಿ ಪ್ಲಾನ್ ಮಾಡಿದ್ರು. ಬಟ್ ನಾ ಇಲ್ಲಿ ಬಂದ ನಂತರ ಗೊತ್ತಾಯಿತು ಇದು ಇದೊಂದು ಒಂದು
ಸರಿ So very good. ಒಂದು ಅದೇ ಒಂದು ಥಾಟ್ ಅಂದ್ರೆ ಈಗ ಇಲಾಖೆಯಿಂದ ಪುಷ್ ಆಗ್ತಾ ಇದೆ.
ಅದೇ ರೀತಿ
ಆದ್ರೆ ಪುಷ್ ಆಗುವಾಗ ನನಗೆ ಇವರು ನಮ್ಮ ಪ್ರೈಮರಿ ಎಜುಕೇಶನ್ ಡೈರೆಕ್ಟರೇ ಫೋನ್ ಮಾಡಿ ಕೇಳಿದ್ರು, ಅದ್ರ ಬಗ್ಗೆ ಅವರಿಗೆ ಹೆಚ್ಚು ಮಾಹಿತಿ ಇಲ್ಲ. ಅವರು ಈಗ ಏನೋ ಮಾಡ್ತಾ ಇದ್ದಾರೆ ಅಂದ್ರೆ ಅದರ ಒತ್ತಡ ಬಂದ ಮೇಲೆ ಅವರು ಅವರೇ ಕ್ಲಾರಿಟಿ ಇಲ್ಲ. ಅವ್ರು ಹೇಳಿದ್ರು ಮಕ್ಕಳ ರಕ್ಷಣಾ ಸಮಿತಿ ಮತ್ತು ಮಕ್ಕಳ ನೀತಿ ಅಂದ್ರೆ ಏನ್ ವ್ಯತ್ಯಾಸ, ಅದು ಸರ್ಕ್ಯುಲರ್ ಕಳಿಸಿ ನಾನೆಲ್ಲ ಕಳಿಸಿದ್ದೆ. ಅಂದ್ರೆ ಆ ಲೆವೆಲ್ ಅಲ್ಲಿ ಈಗ ಇವರೊಂದು ಮಾತಾಡಿದ್ರೆ ಅಂದ್ರೆ ಇಲಾಖೆಗಳಿಗೆ ಈಗ ಬರ್ತಾ ಇದೆ, ಅಂದ್ರೆ ಶಾಲೆಗಳಿಗೆ ಬರ್ತಾ ಇದೆ. ಆದ್ರೆ ಕ್ಲಾರಿಟಿ ತುಂಬಾ ಮಂದಿಗೆ ಇಲ್ಲ, ಅದ್ರ ಬಗ್ಗೆ ಕನ್ಫ್ಯೂಷನ್ ಇದೆ ತುಂಬಾ. ಮತ್ತೆ ಕೆಲವರಿಗೆ ಮಾಡ್ಲಿಕ್ಕೂ ಬೇಡ ಅದು, ಮತ್ತು ಇನ್ನೊಂದು ಮಾಡ್ಲಿಕ್ಕೆ ಹೇಗೆ ಅಂತ ಗೊತ್ತೂ ಇಲ್ಲ. ಸೊ ಅದರಿಂದ ಒಂದು ಅಂಶ ಬಹಳ ಸ್ಪಷ್ಟ ಅವ್ರು ಹೇಳಿದ್ದು, ಅದರಲ್ಲಿ ಒಂದು ಆಂಗಲ್ ಇದೆ ಅಲ್ಲಿ. ಅಂದ್ರೆ ಮಕ್ಕಳ ರಕ್ಷಣಾ ನೀತಿ ಇನ್ನೊಂದು ಶಾಲೆಗೆ ಅದು ಅಳವಡಿಸುದಿಲ್ಲ, ಅದು ಅದು ಬೇರೆ ಇರ್ತದೆ. ಅವರ ಈಗ ಇವರು ಮಾಡಿದ ಇದು ಅಂದ್ರೆ ಅಲ್ಲಿಯ ಸಮಸ್ಯೆಗಳು ಏನಿದೆ ಹಿಂದೆದು ಹಿಸ್ಟ್ರಿ ಅಥವಾ ಏನಾದ್ರು ನೋಡ್ಕೊಂಡು ಅವರು ಮುಂದಿನ ಅಲ್ಲಿ ಮಕ್ಕಳ ರಕ್ಷಣಾ ನೀತಿಯನ್ನು ಮಾಡ್ಬೇಕಾಗುತ್ತೆ. ಅಂತ ಅದಕ್ಕೋಸ್ಕರ ಸವಾಲಿರುದು ಅವರಿಗೆ. ಇಲಾಖೆನೇ ಮಾಡಿ ಕೊಡ್ಬೋದು ಒಂದು ರಾಜ್ಯ ಮಟ್ಟದಲ್ಲಿ ಇದನ್ನು ನೀವು ಶಾಲೆ ಅಳವಡಿಸಬೇಕು ಅಂತ. ಅದು ಅಳವಡಿಸಲಿಕ್ಕೆ ಸಾಧ್ಯ ಇಲ್ಲ. ಅದು ಹಾಗೆ ಮಾಡಿದ್ರೆ ಸರ್ಕಾರ ತುಂಬಾ ಸಮಸ್ಯೆಗಳು ಎದುರಿಸ್ತದೆ. ಯಾಕೆಂದ್ರೆ ಒಂದು ಕೆಲವು ಶಾಲೆಯಲ್ಲಿ ಐವತ್ತೇ ಮಕ್ಕಳು ಇರ್ತಾರೆ, ಕೆಲವು ಶಾಲೆಯಲ್ಲಿ ಎರಡು ಸಾವಿರ ಮಕ್ಕಳು ಇರ್ತಾರೆ. ಸೊ ಆ ಎರಡು ಸಾವಿರಕ್ಕೂ ಮಕ್ಕಳ ರಕ್ಷಣಾ ನೀತಿ ಸೇಮ್ ಆದ್ರೆ ಕಾಂಟ್ರಡಿಕ್ಷನ್ ಆಗ್ತದೆ. ಸೊ ಅದಕ್ಕೋಸ್ಕರ ಒಂದು ಬಹಳ ಅವರಿಗೆ ಕಷ್ಟ ಆಗುವುದೇ ಟೀಚರ್ಸ್ನವರಿಗೆ. ಅಂದ್ರೆ ಅವರು ತುಂಬಾ ಕ್ರಿಯೇಟಿವ್ ಆಗಿ ಆ, ಭಿನ್ನವಾಗಿ ಅದು ಪ್ರಾಕ್ಟಿಕಲ್ ಆಗಿ ಮಾಡ್ಬೇಕಾಗುತ್ತೆ. ಅದು ದೊಡ್ಡ ಪ್ರೋಸೆಸ್ ಇರುತ್ತೆ. ಓಕೆ, ಒಂದು ಅವರು ಹೇಳುವಂತದ್ದು ಒಂದು ಅಂಶ ನನಗೆ ಸ್ಪಷ್ಟ ಆಯಿತು, ಮಕ್ಕಳ ರಕ್ಷಣಾ ನೀತಿ ಈಗಾಗಲೇ ಶಾಲೆಗಳಲ್ಲಿ ಬರ್ತಾ ಇದೆ, ಅದಕ್ಕೆ ಸಂಬಂಧ ದಾಖಲೆ ಏನಿದೆ ನಿಮ್ಮಲ್ಲಿ ಇದ್ರೆ ಈಗ ನಿಮ್ಗೆ ಇನ್ನೂ ಸುಲಭ ಆಗ್ತದೆ. ಓಕೆ, ಎರಡನೇದು ಬೇರೆ ಯಾರಾದ್ರು ನಿಮ್ಮ ನಿಮ್ಗೆ ಅನಿಸಿದೆ ಹೇಗೆ ಅಂತ?
ಈಗ ಶಾಲೆಗಳಲ್ಲಿ ಮಕ್ಕಳ ರಕ್ಷಣಾ ನೀತಿಗೆ ಸಂಬಂಧಪಟ್ಟಂತೆ ಸಲಹಾ ಪೆಟ್ಟಿಗೆಗಳಲ್ಲಿ ಇಡ್ಲಿಕ್ಕೆ ಹೇಳಿದ್ದಾರೆ ಸರ್.
ಹೌದು,
ಆ ಸಲಹಾ ಪೆಟ್ಟಿಗೆಯಲ್ಲಿ ಸಿ ಸಿ ಕ್ಯಾಮ್ರಾ ಇರುವಂತ ಜಾಗದಲ್ಲಿ ಇಡಬೇಡಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಮಕ್ಕಳಿಗೆ ಹಾಕಿದ್ದು ಅದು ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ಆಮೇಲೆ ಮಕ್ಕಳಿಗೆ ಬೈದಾಗ್ಲಿ, ಆಮೇಲೆ ಕತ್ತೆ, ಆಮೇಲೆ ಕೋತಿ ಈ ತರ ಎಲ್ಲ ಬೈದನ್ನು ಹೇಳಂಗಿಲ್ಲ, ಹೊಡೆದು ಹೇಳಂಗಿಲ್ಲ ಅಂತಾನು ಹೇಳಿದ್ದಾರೆ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರ ಮಕ್ಕಳಿಗೆ
ಅಲ್ಲ ಅದನ್ನು ಎಲ್ಲಿ ಎಲ್ಲಿ ಹೇಳಿದ್ದಾರೆ ಅಂದ್ರೆ ಎಲ್ಲಿಯಾದ್ರೂ ಡಾಕ್ಯುಮೆಂಟ್ಸ್ ಅಲ್ಲಿ ಬಂದಿದೆಯಾ ಅಥವಾ ಸರ್ಕ್ಯುಲರ್ ಅಲ್ಲಿ ಬಂದಿದೆಯಾ ಅಥವಾ ಟ್ರೈನಿಂಗ್ ಅಲ್ಲಿ ಹೇಳಿದಾರಾ?
ಸರ್ಕ್ಯುಲರ್ ಅಲ್ಲಿ ಕೂಡ ಬಂದಿದೆ ಸರ್. ಆದ್ರೆ ನನಗೊಂದು ಮೀಟಿಂಗ್ ಕರೆದಿದ್ರು ಸರ್, ಮಂಗಳೂರು ಸರ್ಕಲ್ ಅಲ್ಲಿ ನಾನು
ಹಾ, ಓಕೆ
ನೀವು ಇದು ಅಂಗಡಿ ಮಾತ್ರ ಆಯ್ತು, ರಿಟರ್ನ್ ಹಾಕಲ್ವಾ?
ಹೋಗಿದ್ದೆ. ಅಲ್ಲಿ ಮೀಟಿಂಗ್ ಅಲ್ಲಿ ಕೂಡ ಅವರೆಲ್ಲಾ ಮುಖ್ಯೋಪಾಧ್ಯಾಯರು ಕೂಡ ಹೇಳ್ತಾ ಇದ್ರು.
ಮತ್ತೆ ಇದು ರಿಟರ್ನ್ ಅಲ್ವಾ? ನನಗೆ ಬಸ್ ಚಾರ್ಜ್ ಇಲ್ಲ ಅಲ್ಲ.
ಓಕೆ ಸರಿ. ಒಂದು ನಿಮಗೆ ಬೇಸ್ ಕ್ರಿಯೇಟ್ ಆಗ್ತಾ ಇದೆ ಈಗ. ಅಂದ್ರೆ ನಾಳೆ ನಾವು ಏನೋ ಗ್ರಾಮ ಪಂಚಾಯತ್ ಮೂಲಕ ನಾವು ಮಾಡುವ ಇದಕ್ಕೆ ಅವ್ರು ಹೇಳುವ ಪ್ರಕಾರ ಇವರು ಹೇಳುವ ಪ್ರಕಾರ ಆಲ್ರೆಡಿ ಒಂದು ರೀತಿಯಲ್ಲಿ ಅದೇ ಆ ಗಂಟೆ ದೂರು ಗಂಟೆ ಸಾರಿ ದೂರುಪೆಟ್ಟಿಗೆ ಅದೆಲ್ಲವೂ ಮಕ್ಕಳ ರಕ್ಷಣೆ ನೀತಿಯ ಒಂದು ಭಾಗ, ಒಂದು ಭಾಗ ಮಾತ್ರ ಅದು. ಅದು ಡಿಸ್ಪೆಂಟಲ್ ಆಗಿ ಉಂಟು, ಅದು ಅಲ್ಲಲ್ಲಲ್ಲೇ ಉಂಟು. ಮಕ್ಕಳ ರಕ್ಷಣಾ ನೀತಿ ಮತ್ತು ಇದು ಆ ದೂರುಪೆಟ್ಟಿಗೆ ಕೊಡುವಂಥದ್ದು ಮತ್ತು ಕೆಲವು ಸಮಸ್ಯೆಗಳನ್ನು ಗುರುತಿಸುವಂಥದ್ದು, ಅದೆಲ್ಲ ಕಮಿಟಿಗಳು, ಮಕ್ಕಳ ರಕ್ಷಣಾ ಕಮಿಟಿಗಳು, ಇದೆಲ್ಲ ಇಂಡಿಪೆಂಡೆಂಟ್ ಆಗಿ ಉಂಟು. ಈಗ ನಮ್ಮ ಕೆಲಸ ಇರುವಂತದ್ದು ಅದನ್ನೆಲ್ಲ ಜೋಡಿಸಿ ಒಂದು ನೀತಿ ಮಾಡುವುದು ಹೇಗೆ ಅಂತ. ಬೇರೆಯವರಿಗೆ ಏನಾದರೂ
ನನ್ನಲ್ಲಿ ಉತ್ತರ ಕನ್ನಡದಲ್ಲಿ ಜಡ್ ಪಿ ಬಂದ ಆದೇಶ ಏನಂತಂದ್ರೆ ಮಕ್ಕಳ ರಕ್ಷಣಾ ನೀತಿಯನ್ನು ರೂಪಿಸುವಂತಷ್ಟೇ ಬಂದಿದೆ ಅವರಿಗೆ.
ಹೌದು, ಓಕೆ ಹೌದು,
ಏನು ಗೈಡ್ಲೈನ್ ಇದೆ ಸರ್. ಇದು ಇದು ಗೈಡ್ಲೈನ್ಸ್ ಅಂತ ನನಗೆ ಅರ್ಥ ಆಗಿಲ್ಲ.
ಅಲ್ಲ, ಪಾಲಿಸಿ ಇದೆ ನಿಮಗೆ ಅಲ್ಲಿ.
ಅಂದರೆ ಪೆಸಿಫಿಕ್ ಆಗಿ ಹೀಗೆ ಇರಬೇಕು ಅಂತ ನಿಯಮಗಳಿಲ್ಲ.
ಪಾಲಿ- ಇದು ಮಾದರಿ, ಇದು ಗೈಡ್ಲೈನ್ಸ್ ಅಲ್ಲ, ಇದು ಮಾದರಿ, ಇದು ಡ್ರಾಫ್ಟ್. ಇದು ಅದು ಇಡೀ ಡಾಕ್ಯುಮೆಂಟ್, ಗವರ್ಮೆಂಟಿನ ಡಾಕ್ಯುಮೆಂಟಿನ ಎಂಟು ಪೇಜ್, ಅದು ಐವತ್ತು ನೂರು ಪೇಜ್ ಉಂಟು. ಅದರಲ್ಲಿ
ಗೈಡ್ಲೈನ್ಸ್ ಬಂದಿದೆ ಸರ್, ಇದು ಇಲಾಖೆಯಿಂದ ಅದು ಗೈಡ್ಲೈನ್ಸ್.
ಎಲ್ಲ ಬಂದಿದೆ, ಸರ್ಕ್ಯುಲರ್ ಬಂದಿದೆ, ಗೈಡೆನ್ಸ್ ಬಂದಿದೆ. ಆ, ಹೇಗೆ ಮಾಡುದು, ಅದು ಬಾಳೆಹಣ್ಣು ಸುಲಿದು ಕೊಟ್ಟು ಇನ್ನು ತಿ- ಜಗಿದು ಕೊಡ್ಲಿಕ್ಕೆ ಮಾತ್ರ ಬಾಕಿ ಇರುವುದು ಅದು. ಅಷ್ಟರ ಮಟ್ಟಿಗೆ ಆ, ಉಂಟು ಅದು. ಅಂದ್ರೆ ಫುಲ್ ಡೀಟೇಲ್ ಆಗಿ ನೋಡಿ, ಕೆಲವರು ಇದನ್ನೇ ಕಾಪಿ ಮಾಡಿ ಇಟ್ಟಿದ್ದಾರೆ. ಇದನ್ನು ಕೆಲವರು ಇದನ್ನು ಇದು ಡ್ರಾಫ್ಟ್, ಇದು ಡ್ರಾಫ್ಟ್ ಮಾದರಿ ಮಾದರಿ ಅಂತ ಇಟ್ಟಿದ್ದಾರೆ. ಅದು ಡ್ರಾಫ್ಟ್ ಮಾಡಿದ್ರೆ ಪ್ರಾಕ್ಟಿಕಲ್ ಆಗುದಿಲ್ಲ, ಇದು ಕಾಪಿ ಮಾಡಿದ್ರೆ ಆಗುದಿಲ್ಲ. ಆದ್ರೆ ಅಷ್ಟರ ಮಟ್ಟಿಗೆ ಮಾಡಿದ್ದಾರೆ. ಇದನ್ನು ಜಗಿದು ಕೊಡುದು ಹೇಳುದು ಏನಿಲ್ಲ, ಅವರು ಅದನ್ನು ಚೇಂಜಸ್ ಮಾಡ್ಲಿಕ್ಕೆ, ಕಾಸ್ಮೆಟಿಕ್ ಚೇಂಜಸ್ ಮಾಡ್ಲಿಕ್ಕೆ ಇರುದು.
ಒಟ್ಟಾರೆ
ಬಟ್ ನಾನು ಹೇಳುದು ಅದಲ್ಲ, ನಮಗೆ ಅದರದ ಇಂಪಾರ್ಟೆನ್ಸ್ ಗೊತ್ತಿರ್ಬೇಕಾಗುತ್ತೆ ಒಂದು. ಮತ್ತು ಒಂದು ಅಂಶ ಏನಂದ್ರೆ, ನಮಗಿರುವುದು ನಮ್ಮ ವ್ಯಾಪ್ತಿಯಲ್ಲಿ, ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಆ ಇದನ್ನು ನಾವು ಅಳವಡಿಸುವಾಗ ಆ, ನಾವು ಗಮನಿಸಬೇಕಾದ ಅಂಶಗಳು ಚರ್ಚೆ ಮಾಡುವ.
ಒಟ್ಟಾರೆ.
ಓಕೆ, ಆಲ್ರೆಡಿ ಲೋಕೇಶ್ ಮತ್ತು ಅವರು ಹೇಳಿದ ಹಾಗೆ ಈಗಾಗಲೇ ಆ, ನಿಮಗೆ ಕೆಲವರು ಮಾಹಿತಿ ಗೊತ್ತಿರ್ಬೋದು, ಇಲ್ಲದ್ರೆ ನಾವು ಹುಡುಕ್ಬೇಕು. ಈಗ ಈಗ ಜಿಲ್ಲಾ ಪಂಚಾಯತ್ ಏನು ಸರ್ಕ್ಯುಲರ್ ಬಂದು ನೋಡ್ಬೇಕು, ಅದು ಇದು ಹಾಕಿರ್ತದೆ, ಉಲ್ಲೇಖಗಳು ಹಾಕಿರ್ತದೆ.
ಸರ್, ಆಲ್ರೆಡಿ ನೀವು ಹೇಳ್ದಂಗೆ ಜಿಲ್ಲಾ ಪಂಚಾಯತಿಯಲ್ಲಿ ನಮ್ಮ ಕ- ಕಟ್ಟಲಗೆರೆ ಮತ್ತು ಕಾರ್ಯನಿರ್ವಹಣೆ ಪಿ ಡಿ ಒ ಸರ್ ಮಕ್ಕಳ ಮಕ್ಕಳ ನೀತಿ ರಕ್ಷಣೆ ಬಗ್ಗೆನೇ ಒಂದು ಎರಡು ದಿನ ಮೀಟಿಂಗ್ ಆಗಿದೆ ಸರ್.
ಓಕೆ, ಸರಿ.
ಆಲ್ರೆಡಿ ಅಂದಾಗೆ ಅವರು ಎರಡು ಸತಿ ನಾವು ಕಾರ್ಯಕ್ರಮ ಮಾಡಿದಾರಲ್ಲ ಸರ್.
ಅಂದ್ರೆ ನಾವು ಒಂದು ಸಣ್ಣ ನಮ್ಮ ಜಿಲ್ಲೆದು ರಿವ್ಯೂ ಮಾಡ್ಬೇಕಾಗ್ತದೆ. ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಮಕ್ಕಳ ರಕ್ಷಣಾ ನೀತಿಯ ಬಗ್ಗೆ ಏನಾದ್ರೂ ವೈಬ್ರೇಷನ್ ಅಥವಾ ಆಗಿದೆಯಾ ಅಂತ ನಾವು ಸ್ವಲ್ಪ ನೋಡ್ಕೊಂಡ್ರೆ, ನಾವು ಅದನ್ನೇ ಇಟ್ಕೊಂಡು ನಾವು ಸಿಇಒ ನ ಮುಖಾಂತರ ಪಂಚಾಯತ್ ಮೂಲಕ ಮಾಡ್ಲಿಕ್ಕೆ ಸುಲಭ ಆಗ್ತದೆ. ಆಗ ನಾವು ಪ್ರಾಕ್ಟಿಕಲ್ ಆಗಿ ಒಂದ್ ಎರಡು ಪಂಚಾಯತ್ ಅಲ್ಲಿ ಮಾಡ್ತೇವೆ, ಮತ್ತು ನಾವು ಬೇರೆ ಪಂಚಾಯತ್ಗೆ ಬೇಕಾದ್ರೆ ಟ್ರೈನಿಂಗ್ ಕೊಡ್ಲಿಕ್ಕೆ ಆದ್ರೆ ನಾವು ಮಾಡ್ತೇವೆ. ಅದನ್ನು ನಾವು ಪ್ರಪೋಸಲ್ ಅನ್ನು ಕೊಡ್ಬೋದು ಅವರಿಗೆ, ಯಾಕಂದ್ರೆ ಅದು ಅಷ್ಟು ನೀಡಿದೆ. ಮತ್ತು ನಾವು ಒತ್ತಾಯ ಮಾಡ್ತಿದ್ದ ಮಾಡೆಲ್ ಮಾಡ್ಬೇಕು ಅಂತ ಡಿ ಎಸ್ ಆರ್ ಡಿ ಅವರು. ಯಾಕಂದ್ರೆ ನಾವು ಎಲ್ಲ ಟೀಚರ್ಸ್ ನಾವು ಎಲ್ಲ ಟ್ರೈನಿಂಗ್ ಮಾಡೆಲ್ ನೋಡುವಾಗ ರಕ್ಷಣಾ ನೀತಿ ಮಾಡುವ ಮಾಡೆಲ್ ಎಲ್ಲೂ ಇಲ್ಲ. ಸೊ ಈಗ ನೀವು ಮಾಡುವ ಕೆಲಸ ಅದು ಹೆಲ್ಪ್ ಆಗ್ತದೆ. ಓಕೆ, ನಾನು ಮುಂದೆ ಹೋಗ್ತೇನೆ ಬಹುಶಃ.
ಸರ್, ಇದಕ್ಕೆ ಪೂರಕವಾಗಿ ಒಂದು ಎಕ್ಸಾಂಪಲ್ ಅಂದರೆ, ನಾವು ಇತ್ತೀಚೆಗೆ ದಿ ಜೀತ ಪದ್ಧತಿಲಿದ್ದಂಥ ಎರಡು ಕುಟುಂಬದ ರೆಸ್ಕ್ಯೂ ಬಗ್ಗೆ ಹೋದಾಗ ಅಲ್ಲಿ ಇದ್ದಂಥದ್ದು ನಾಲ್ಕು ಮಕ್ಕಳು ಸರ್, ಸರ್ಕಾರಿ ಶಾಲೆಗೆ ಹೋಗ್ತಿದ್ದ ಮಕ್ಕಳೇ.
ಹಾ, ಹೇಳಿ.
ಬಟ್ ಶಾಲೆಯಿಂದ ಯಾವುದೇ ರೀತಿ ಇದುವರೆಗೂ ದೂರು ಎಲ್ಲೂ ಕಳಿಸಿದ್ದಿಲ್ಲ ಸರ್. ನಾವು ಏನು ಫೇ ನಮ್ಮ ಫೇವರ್ಡಿಂದ ಆಗಲಿ ನಮ್ಮ ನಮ್ಮ ಸಂಸ್ಥೆಗಳಿಂದ ಮುನ್ನುಗ್ಗಿ ಹೋಗಿದ್ದಕ್ಕೆ ಮಕ್ಕಳು ಸೇಫ್ ಆಯಿತು. ಆದರೆ ಶಾಲೆಗಳ ಟೀಚರ್ ಗೊತ್ತಿದೆ, ಅದೇ ಫಾರ್ಮ್ ಪಿಕ್ ಫಾರ್ಮಿಂದನೇ ಮಕ್ಕಳು ಬರ್ತಿದ್ದಾವೆ ನಾಲ್ಕು ಮಕ್ಕಳು ಅಂತ. ಟೀಚರ್ಸು ಯಾವುದೇ ದೂರನ್ನ ಪೊಲೀಸ್ ಸ್ಟೇಷನ್ಗೆ ಕೊಟ್ಟಿಲ್ಲ, ಅಂಗನವಾಡಿಗೆ ಕೊಟ್ಟಿಲ್ಲ, ಅಥವಾ ಮೇಲಧಿಕಾರಿಗಳಿಗೆ ಸಿ ಡಬ್ಲ್ಯೂ ಸಿಗೆ ಎಲ್ಲೂ ಕೊಟ್ಟಿದ್ದಿಲ್ಲ ಸರ್.
ಅಲ್ಲ, ಅದೇ ಪ್ರಾಬ್ಲಮ್ ಏನಂದ್ರೆ ನಮ್ಮ ಮಕ್ಕಳ ರಕ್ಷಣಾ ನೀತಿಯಲ್ಲಿ ಅಲ್ಲಿ ಡೈರೆಕ್ಷನ್ಸ್ ಇದ್ರೆ ಅವರು ಫಾಲೋ ಮಾಡ್ತಿದ್ರು.
ಹಾಂ ಸರ್, ಹೌದು, ಅವ್ರಿಗೆ ಯಾವುದೇ ಅವೇರ್ನೆಸ್ಗಳು ಕೂಡ ಇಲ್ಲ.
ಆ ಮತ್ತು ಈಚೆ ಎಚ್ ಎಂ ಚೆನ್ನಾಗಿದ್ರೆ ಅವರಿಗೆ ಸ್ವಲ್ಪ ಗೊತ್ತಿರ್ತದೆ, but it is not a practical.
ಹಾಂ ಸರ್.
H M's ಗೊತ್ತಿರುವುದಲ್ಲ, ಇಡೀ ಶಾಲೆಯ ವ್ಯಾಪ್ತಿಯಲ್ಲಿ ಎಲ್ಲರಿಗೂ ಅದು ಗೊತ್ತಿರುವಾಗ ಈ ಡಾಕ್ಯುಮೆಂಟ್ ಹೆಲ್ಪ್ ಆಗ್ತದೆ. ಆ ಹೀಗೆ ಈಗ ನೋಡ್ತಿರುವಾಗ ಎಲ್ಲ ಶಾಲೆಗಳಲ್ಲಿ ಕೂಡ ಸೇಮ್, ಎಲ್ಲ ಜಿಲ್ಲೆಗಳಲ್ಲಿ ಸೇಮ್ ಒಪಿನಿಯನ್ ಇದೆ. ಒಂದು ಒಂದು ಆ ಈಗ ಮಕ್ಕಳ ಹಕ್ಕು ನಾವು ಪ್ರೆಷರ್ ಮಾಡಿದ್ರಿಂದ ಈಗ ಮಕ್ಕಳ ಹಕ್ಕುಗಳ ಮಾಸೋತ್ಸವದಲ್ಲಿ ಕೂಡ ಅದನ್ನು ಮೇಜರ್ ಆಗಿ ನಾವು ವರ್ಕ್ ಮಾಡಿದ್ದು. ಒಂದು ಮುನ್ನೂರು ನಾಲ್ನೂರು ಟೀಚರ್ಸ್ ನಮಗೆ ನಾವೇ ಟ್ರೈನಿಂಗ್ ಕೊಟ್ಟಿದ್ದೇವೆ ಡೈರೆಕ್ಟ್. ಅದು ಯಾವುದು ಮಾಡಿಸಿ ಮಾಡಿಕೊಂಡು ಅವರು ಒಂದು ಪಾಲಿಸಿ ಮಾಡಿ ಕಳಿಸಿದ್ದೇವೆ. ಅಂದ್ರೆ ಜನರಲ್ ಆಗಿ ಹೇಗೆ ಅಂದ್ರೆ ಅವರಿಗೆ ಮುಟ್ಬೇಕು ಅದು ಪಾಲಿಸಿ ಅಂದ್ರೆ ಹೀಗೆ ಅಂತ. ಅವ್ರು ಏನೇನೋ ಅವ್ರದ್ದು ಪ್ರಾಸ್ಪೆಕ್ಟಸ್, ರೂಲ್ಸ್, ರೆಗ್ಯುಲೇಷನ್ ತಕೊಂಡು ಆ, ಇದೇ ಪಾಲಿಸಿ ಅಂತ ಹೇಳ್ತಾರೆ. ಮತ್ತೆ ಬಿ ಒ ನವರು ಅದು ನೋಡುದಿಲ್ಲ. ಈಗ ನಾವು ಅವರಿಗೆ ಟಾರ್ಗೆಟ್ ಎಲ್ಲ ಹಾಕಿದ್ದೆ ಜೂನ್ ಒಳಗೆಲ್ಲ, ಈಗ ಎಸ್ ಎಲ್ ಸಿ ರಜೆ ಎಲ್ಲ ಉಂಟಲ್ಲ, ಅದಕ್ಕೆ ನಾವು ಆ, ಹಾಗೆ ಜೂನ್ ಒಳಗೆ ಮಾಡ್ಬೇಕಂತ ಹೇಳ್ತೇವೆ. ಬಟ್ ಈಗ ನಾವು ಈಗ ಏನ್ ಮಾಡ್ ನಮ್ಮ ಕೆಲಸ ಏನಂದ್ರೆ ಪಂಚಾಯತ್ ಮತ್ತು ಎಸ್ ಡಿ ಎಂ ಸಿ ಅವರು ಈ ಮಕ್ಕಳ ರಕ್ಷಣಾ ನೀತಿ ಮಾಡುವಾಗ ಏನೆಲ್ಲ ಮಾಡ್ಬೇಕು ಅದನ್ನ ಮಾಡೆಲ್ ಅನ್ನು ನಾವು ಸೃಷ್ಟಿ ಮಾಡ್ಬೇಕು. ಅದು ಎಲ್ಲೂ ಇಲ್ಲ ಈಗ. ಅಂದ್ರೆ ಅವರು ಇಲಾಖೆ ಹೇಳ್ತದೆ ಶಾಲೆಗೆ ಮಾಡಿ. ಈಗ ಏನ್ ಏನ್ ಮಾಡ್ಬೋದು ಅಂದ್ರೆ ನಾವು ಪಂಚಾಯತ್ ನಲ್ಲಿ ಸರ್ಕ್ಯುಲರ್ ಮಾಡ್ಬೇಕು. ನಿಮ್ಮ ಟ್ರೈನಿಂಗ್ ಬರುವಾಗ ಇದೊಂದು ಪಾಯಿಂಟ್ ಕೂಡ ಇರ್ತದೆ, ಅದು ಅದು ಬಹಳ ಸುಲಭ. ಈ ಆದ್ರೆ ನಮ್ಮ ವ್ಯಾಪ್ತಿಯಲ್ಲಿ ಎಲ್ಲ ಮಕ್ಕಳ ಶಾಲೆಗಳಿಗೆ ಮಕ್ಕಳ ರಕ್ಷಣೆ ಅಳವಡಿಸುವುದು ಆಯ್ತು. ಆಗ ಏನಾಗ್ತದೆ, ಪಂಚಾಯತಿ ಗೊತ್ತಿದೆ ಅಂತ ಅರ್ಥ ಆಗ್ತದಲ್ವಾ, ಅದೇ ನೀವು ಟ್ರೈನಿಂಗ್ ಆದ್ರೂ ಹೇಳ್ಬೇಕಾಗುತ್ತೆ ಅದರ ಇಂಪಾರ್ಟೆನ್ಸ್ ಏನಿದೆ ಅಂತ. ಮತ್ತು ಪಂಚಾಯತ್ ಅವರು ಮಾಡಿದಾಗ ಅದಕ್ಕೆ ನಿಮ್ಮ ಸೆಕ್ಷನ್ ನೈನ್ ನೈನ್ ಮತ್ತು ಟ್ವೆಂಟಿ ಒನ್ಗೆ ಲಿಂಕ್ ಸಿಗ್ತದೆ. ಎಸ್ ಡಿ ಎಂ ಸಿ ಅವರಿಗೆ ಹೇಳುದು, ಎಸ್ ಡಿ ಎಂ ಜಿಲ್ಲಾ ಪಂಚಾಯತ್ ಪಂಚಾಯತ್ ಅವರು ಹೇಳುದು, ಮಾಡುವುದು ಯಾರು? ಶಾಲೆಯವರು. ಶಾಲೆಯವರು ಮಾಡ್ಲಿಕ್ಕೆ ಇಲಾಖೆಯವರು ಸಪೋರ್ಟ್ ಸಪೋರ್ಟ್ ಮಾಡ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಹೋದಾಗ ನಾಳೆ ನಾವು ರಾಜ್ಯ ಮಟ್ಟಕ್ಕೆ ಹೇಳುವಾಗ ಈ ರೀತಿಯ ಒಂದು ಸಂಬಂಧಗಳನ್ನು ಹೇಳಲಿಕ್ಕೆ ಆಗ್ತದೆ. ಎಲ್ಲಿ ಪಂಚಾಯತ್ ನಲ್ಲಿ ನಮಗೆ ಒಂದು ಮೂವತ್ನಾಲ್ಕು ಪಂಚಾಯತ್ ಸಕ್ಸಸ್ಫುಲ್ ಹತ್ತು ಕೇಸ್ ಸಿಕ್ಕಿದ್ರು ಕೂಡ ನಾವು ಅದನ್ನು ದೊಡ್ಡದು ಮಾಡಿ ಹೇಳ್ಬೋದು. ಮತ್ತು ಅದು ಪ್ರಾಕ್ಟಿಕಲ್ ಆಗಿರ್ತದೆ. ಯಾಕಂದ್ರೆ ಮಕ್ಕಳ ರಕ್ಷಣಾ ಶಾಲೆಯವರು ಮಾಡೋದಾದ್ರೂ ಕೂಡ ಪಂಚಾಯತ್ ನೋಡ್ಕೊಂಡು ಕೂಡ ಅವರು ಮಾಡ್ಬೇಕಾಗುತ್ತೆ. ಪಂಚಾಯತ್ನ ಸಹಕಾರ ಕೂಡ ಬೇಕಾಗ್ತದೆ. ಪಂಚಾಯತ್ನಿಂದ ಕೂಡ ನಾವು ಅಲ್ಲಿ ನೀವು ಕಮಿಟಿ ಇದು ಒಂದು ನಿನ್ನೆ ಹೇಳಿದ್ರಲ್ಲ, ಕಮಿಟಿ ಇದು ಕೂಡ ಸಹಾಯ ಬೇಕಾಗ್ತದೆ. ಓಕೆ, ಬೇರೆ ಏನಾದ್ರು ನಿಮಗೆ ಮಕ್ಕಳ ರಕ್ಷಣಾ ನೀತಿಯ ಬಗ್ಗೆ ಆ, ಅದ್ರ ಬಗ್ಗೆ ಡೀಟೇಲ್ಸ್ ಹೋಗುವ ಈಗ. ಮತ್ತು ಅದರ ಮೆಟೀರಿಯಲ್ ಇದೆ, ಸಾಫ್ಟ್ ಕಾಪಿ ಇದೆ, ಅದು ನಿಮಗೆಲ್ಲ ಸಾಫ್ಟ್ ಕಾಪಿ ಕೊಡ್ತೇವೆ ಅದು.
ಸ್ವಲ್ಪ ಸುತ್ತು ಅಲ್ಲ
ಆ, ಸರಿ, ಓಕೆ. ಒಂದು ಅಂಶ ನಿಮ್ಗೆ ಬಹಳ ಕ್ಲಿಯರ್ ಆಯ್ತು. ಒಂದು, ನಮ್ಮ ಕೆಲಸ ಮಾಡುವಾಗ ಇದೊಂದು ನಮಗೆ ಸ್ಪೀಡ್ ಅಪ್ ಮಾಡ್ಲಿಕ್ಕೆ, ಮಕ್ಕಳನ್ನ ರಕ್ಷಣೆಯನ್ನು ಮಾಡ್ಲಿಕ್ಕೆ ಶಾಲೆಗಳಲ್ಲಿ ಒಂದು ಮೆಕ್ಯಾನಿಸಮ್ ಅನ್ನು ಸ್ಟಾರ್ಟ್ ಮಾಡುದು. ಮೆಕ್ಯಾನಿಸಮ್ ಗೊತ್ತಾಯ್ತಲ್ಲ, ಅಂದ್ರೆ ಒಂದು ತಂತ್ರ. ಆ ಅದು ಕಾರ್ಯತಂತ್ರ ಅದು ನಡೆದ್ರೆ ಆಟೋಮೆಟಿಕ್ ಆಗಿ ಹೋಗ್ತಾ ಇರ್ತದೆ. ಈಗ ಶಾಲೆಯಲ್ಲಿ ಚೈಲ್ಡ್ ಪ್ರೊಟೆಕ್ಷನ್ ಪಾಲಿಸಿ ಬಂತು ಹೇಳಿದ್ರೆ ಆಗ ಏನಾದ್ರೂ ಮಕ್ಕಳ ರಕ್ಷಣೆ ಬಗ್ಗೆ ನಿಮಗೆ ಬೇಕಿದ್ರೆ ಆ ಅದನ್ನು ಗಮನಿಸಿದ್ರೆ ಆಯ್ತು. ಅವರು ಅಮ್ಮ ಶಾಲೆ, ನಮ್ಮ ಶಾಲೆಯ ಮಕ್ಕಳ ರಕ್ಷಣೆ ನೀತಿ ಏನ್ ಹೇಳ್ತದೆ, ಅದು ಎಚ್ ಎಂ ಗೆ ಮಾತ್ರ ಅಲ್ಲ, ಅದು ಶಾಲೆ ಶಿಕ್ಷಕರಿಗೂ ಆಗ್ತದೆ, ಮಕ್ಕಳಿಗೂ ಆಗ್ತದೆ, ಪೋಷಕರಿಗೂ ಆಗ್ತದೆ, ಪಂಚಾಯತ್ನವರಿಗೆ ಆಗ್ತದೆ, ಅಥವಾ ಹೊರಗಿನವ್ರು ಯಾರು ಬಂದ್ರು ಕೂಡ ಶಾಲೆ ಒಳಗೆ ಬಂದಾಗ ನಮ್ಮ ನಮ್ಮ ಶಾಲೆಯಲ್ಲಿ ಇಂಥ ಇಂಥ ನಿಯಮಗಳು, ಇಲ್ಲಿ ಹೇಗೆ ಹೀಗೆ ಫೋಟೋ ತೆಗಿಬಾರದು, ಅಥವಾ ಇಲ್ಲಿಂದ ಫೋಟೋ ತೆಗಿಬೇಕಾದ್ರೆ ಇಂಥ ಇಂಥ ಮಾನದಂಡಗಳಿವೆ, ಅಥವಾ ನಮ್ಮ ಈಗ ನೀವೇ ನೀವೇ ಸೃಷ್ಟಿ ಮಾಡಿ ಹಾಕಿದಾಗ ಆ ಆ ಪಾಲಿಸಿ ಇದೆ ಅಂತ ಹೇಳ್ಕೊಂಡು ಹಾಕಿದಾಗ ನಾವು ಯಾರು ಬಂದ್ರು ಕೂಡ, ಇವನು B O D D P ಅವರು ಬಂದ್ರು ಅದನ್ನು ಆ ಮಕ್ಕಳ ದೃಷ್ಟಿ ಇದ್ರೆ ಅದನ್ನು ಮನ್ನಣೆ
ಪಾಲಿಸ್ಬೇಕು.
ನಮ್ಮ ಶಾಲೆಯಲ್ಲಿ ನಮ್ಮ ಶಾಲೆಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳನ್ನ ಮಕ್ಕಳ ಒಪ್ಪಿಗೆ ಇಲ್ದಲೆ ಬೇರೆ ಯಾವುದಕ್ಕೂ ಕೂಡ ಅಪ್ಲೋಡ್ ಮಾಡಬಾರ್ದು ಅನ್ನುವಂಥದ್ದು.
ಮಾಡ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಹ್ಮ್ ಅಲ್ಲಿ ಇಲ್ಲಿ ಒಂದು ಬರುತ್ತೆ, ಹೌದು, ಮಕ್ಕಳ ಹಿತರಕ್ಷಣೆಯ ದೃಷ್ಟಿಯಿಂದ ಈ ವಿಚಾರಗಳನ್ನು ನಿಮ್ಮಲ್ಲಿ ಚರ್ಚೆ ಮಾಡಿ ಎಷ್ಟು ಪ್ರಾಕ್ಟಿಕಲ್ ಅಂತ ಯಾಕಂದ್ರೆ ಕೆಲವು ಫೋಟೋಸ್ ತೆಗಿಲೇಬೇಕಾಗ್ತದೆ ಶಾಲೆ ಪರ್ಫಾರ್ಮೆನ್ಸ್ ಬಗ್ಗೆ, ಮಕ್ಕಳ ಪರ್ಫಾರ್ಮೆನ್ಸ್ ಬಗ್ಗೆ ಇದೆ ಆಗ್ತದೆ.
ಅದನ್ನ ಬೇರೆ.
ಬೇರೆ ಬೇರೆ ಪರ್ಪಸ್ ಯೂಸ್ ಮಾಡಬಾರ್ದು.
ಅಥವಾ ಬೇರೆಯವರು ಯಾರೋ ಬಂದು ಅದನ್ನು ಅಪ್ಲೋಡ್ ಮಾಡುದು, ಅವರ ಇದರಲ್ಲಿ ಅಪ್ಲೋಡ್ ಮಾಡುವಾಗ. ಸೊ ನಮ್ಮಲ್ಲಿ ಏನ್ ಮಾಡ್ತೀವಿ, ಅದಕ್ಕೊಂದು ಪಾಲಿಸಿ ಮೆಕಾನಿಸಮ್ ಬಿಲ್ಡ್ ಮಾಡ್ತಾರೆ. ಯಾರಾದ್ರೂ ಹೊರಗೆ ಬಂದಾಗ ಅವರು ಸೈನ್ ಮಾಡ್ಬೇಕು. ಯಾವುದೇ ಕಾರಣಕ್ಕೂ ನಾವಿಲ್ಲಿ ಫೋಟೋ ಭಾವಚಿತ್ರಗಳನ್ನು ತೆಗೆಯುವುದಿಲ್ಲ ಅಥವಾ ಇದಕ್ಕೆ ದುರ್ಬಳಕೆ ಮಾಡುವುದಿಲ್ಲ ಅಂತ ಕೊಟ್ಟು ಬಿಟ್ರೆ ಒಂದು ಅವರಿಗೆ ವಾರ್ನಿಂಗ್ ಆಗ್ತದೆ ಅದು. ಮತ್ತು ಅವ್ರು ಹಾಗೆ ಮಾಡಿದ್ರೆ ಅವರ ಮೇಲೆ ಕ್ರಮ ಕೈಗೊಳ್ಳುದು, ಎಚ್ ಎಂ ಮೇಲೆ ಕ್ರಮ ಮಾಡ್ಬೇಕಾಗಿಲ್ಲ, ಎಚ್ ಎಂ ಜವಾಬ್ದಾರಿ ಆಗ್ತದೆ. ಸೊ ಅದರಿಂದ ಇದು ಅಂಶ ನಾವು ಹೇಳ್ಬೇಕು. ಅದರಲ್ಲಿ ಆ ಎರಡು ಅಂಶ ಇದೆ. ಒಂದು, ಆ ಇದು ನೇರ ನೇರ ಕಲಿಕೆ ಮಟ್ಟಕ್ಕೆ ಬರುವುದಿಲ್ಲ, ರಕ್ಷಣೆಗೆ ಬರುವುದರಿಂದ ಅಲ್ಲಿ ಒಂದು ಪ್ರಿವೆನ್ಷನ್ ಮಾಡ್ಲಿಕ್ಕೆ ಯಾವ ಯಾವ ಸಂದರ್ಭದಲ್ಲಿ ಮಕ್ಕಳ ರಕ್ಷಣೆಯನ್ನು ಅವರ ಮುಂದೆ ಆಗಬಹುದಾದ ಕೆಲವು ಅನಾಹುತಗಳನ್ನು ನಾವು ಪ್ರಿವೆಂಟ್ ಮಾಡಿ ತಡೀಲಿಕ್ಕೆ ಆಗ್ತದೆ. ಇದು ಫಸ್ಟ್ ಉದ್ದೇಶ ಇರುವುದು. ಈಗ ನೀವು ಹೇಳಿದಿರಲ್ಲ, ಬಸ್ ಬರುವಂತದ್ದು, ಅದು ಇರುವಂತದ್ದು, ಅಲ್ಲ ಬೇರೆ ಬೇರೆ ಚಟುವಟಿಕೆ ಇದ್ರೆ, ಗ್ರೌಂಡ್ ಏನಾದ್ರು ಅನಾಹುತ ಹಿಂದೆ ಆಗಿದ್ರೆ ಅದರ ಬಗ್ಗೆ ಲೈಟ್ ವೈರ್ ಕಂಬ ಇದೆಲ್ಲ ನಾವು ಗಮನಿಸಿಕೊಂಡು ಪ್ರಿವೆನ್ಷನ್ ಅನ್ನು ನಾವು ಹಾಕಿರ್ತೇವೆ ಅದರಲ್ಲಿ. ಸೊ ಎರಡನೇದು ಇಂಟರ್ವೆನ್ಷನ್, ಅಂದ್ರೆ ಏನೋ ಒಂದು ಆಗಿರ್ತದೆ, ಬೀಳ್ತಾರೆ ಅಥವಾ ಏನೋ ಆಗ್ತದೆ, ಯಾರೋ ಹೊಡಿತಾರೆ ಅಥವಾ ಏನೋ ಒಂದು ಆಗ್ತದೆ. ಆ ಸಂದರ್ಭದಲ್ಲಿ ಏನ್ ಮಾಡ್ಬೇಕು, ಯಾರ್ಯಾರು ಹೇಗೆ ಹೇಗೆ ಯಾರ್ಯಾರಿಗೆ ತಿಳಿಸ್ಬೇಕು, ಪೋಕ್ಸೋ ಆಗ್ತದೆ ಅಥವಾ ಫಿಸಿಕಲ್ ವೈಲೆನ್ಸ್ ಆಗ್ತದೆ ಅಥವಾ ಯಾರೋ ಹೊರಗಿನವರು ಬಂದು ಹೊಡಿತಾರೆ ಮಕ್ಕಳಿಗೆ ಶಾಲೆಗೆ ಬಂದು, ಇದು ಬೇರೆ ಎಲ್ಲ ಆಗುವಾಗ ಆಗ ಕೂಡ ಓ ಇದು ಪ್ರಿವೆನ್ಷನ್ ಅದು ಆಯ್ತಲ್ಲ, ಎಂತ ಮಾಡುದು, ಸುಮ್ಮನೆ ಇರುವುದು ಅಂತ ಹೇಳ್ಕೊಂಡು ಯಾರಿಗೆ ಏನ್ ಗೊತ್ತೋ ಹಾಗೆ ಮಾಡ್ತಾ ಹೋಗ್ತಾರೆ. ಆದ್ರೆ ನಿಮ್ಮ ಪಾಲಿಸಿಯಲ್ಲಿ ಅದು ಇದ್ರೆ ಅದು ನಿಮಗೆ ಸುಲಭ ಆಗ್ತದೆ. ಯಾಕಂದ್ರೆ ಆಲ್ರೆಡಿ ಅಲ್ಲಿ ಇದೆ ಏನೆಲ್ಲ ಮಾಡ್ಬೇಕು, ಆಲ್ಟರ್ನೇಟಿವ್ಸ್ ಏನೆಲ್ಲ ಮಾಡ್ಬೇಕು, ಯಾವ ಸಿಸ್ಟಮ್ ಫಾರ್ಮೆಟ್ಸ್, ಅದು ಮತ್ತೆ ಎಲೆಕ್ಷನ್ ಆಗ್ತಾ ಹೋಗ್ತೀರಿ ನೀವು. ಈಗ ಏನ್ ಮಾಡ್ಬೇಕು, ಯಾವ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು, ಎಲ್ಲಿ ಕರ್ಕೊಂಡು, ಎಲ್ಲ ಮಕ್ಕಳ ರಕ್ಷಣೆಯಿಂದ ಇಂಟರ್ವೆನ್ಷನ್ ಕೆಲವು ಪ್ರಿಕಾಷನ್ಸ್ ಗಳನ್ನು ಅದಕ್ಕೆ ಚೆಕ್ ಲಿಸ್ಟ್ ಎಲ್ಲ ಇದೆ, ತುಂಬಾ ಕೊಟ್ಟಿದ್ದಾರೆ ಅದರಲ್ಲಿ, ತುಂಬಾ ವರ್ಕ್ ಆಗಿದೆ ಅದರಲ್ಲಿ. ಆಮೇಲೆ ಮೂರನೇದಾಗಿರುವಂತದ್ದು ರಿಹ್ಯಾಬಿಲಿಟೇಷನ್ಸ್. ಅಂದ್ರೆ ಸಿ ಮೂರು ಆಸ್ಪೆಕ್ಟ್ಸ್ ಕೂಡ ನಮ್ಮ ಪಾಲಿಸಿಯಲ್ಲಿ ರಿಫ್ಲೆಕ್ಟ್ ಆಗ್ತಾ ಹೋಗ್ತದೆ. ಒಂದು ವೇಳೆ ಏನಾದ್ರು ಹೆಚ್ಚು ಕಡಿಮೆ ಆಯ್ತು, ಇಂಟರ್ವೆನ್ಷನ್ ಮಾಡಿದ್ವಿ ನ್ಯಾಯಯುತವಾಗಿ, ಲೀಗಲ್ ಯಾವುದು ಸ್ಟ್ಯಾಂಡ್ ತಗೊಳ್ಬೇಕು, ಆಮೇಲೆ ಯಾರನ್ನು ಹೇಗೆ ಅದನ್ನು ತಿಳಿಸ್ಬೇಕು, ಎಲ್ಲಿ ಕರ್ಕೊಂಡು ಹೋಗ್ಬೇಕು ಎಂಬುದು. ಈಗ ಮತ್ತು ಈಗ ಪಿಕ್ನಿಕ್ ಕರ್ಕೊಂಡು ಹೋಗುವಾಗ, ಸ್ಪೋರ್ಟ್ಸ್ ಕರ್ಕೊಂಡು ಹೋಗುವಾಗ, ಅಥವಾ ಯಾವುದೋ ಒಂದು ಇಂಟರ್ ಸ್ಕೂಲ್ ಕರ್ಕೊಂಡು ಹೋಗುವಾಗ, ಹೆಣ್ಮಕ್ಳು ಇರುವಾಗ ಹೆಣ್ಮಕ್ಳು ಟೀಚರ್ ಇರಬೇಕು ಎಂಬುದು ನಿಮ್ಮ ಪಾಲಿಸಿಯಲ್ಲಿ ಬಂದ್ರೆ ಅದು ಯಾವತ್ತೂ ನೀವು ಇದನ್ನು ಮೀರ್ಲಿಕ್ಕೆ ಹೋಗ್ಲಿಕ್ಕೆ ಇಲ್ಲ.
ಬ್ರೇಕ್ ಮಾಡೋಕ್ಕೆ.
ಎಚ್ ಎಂ ಗೆ ಜವಾಬ್ದಾರಿ ಇದ್ರು ಕೂಡ ಅವರು ಇದು ಮಾಡ್ಲಿಕ್ಕೆ ಉಂಟು. ಆಮೇಲೆ ರಿಹ್ಯಾಬಿಲಿಟೇಷನ್ ಯಾವಾಗ ಬರ್ತದೆ ಅಂದ್ರೆ, ಆ ಮಕ್ಕಳಿಗೆ ಏನಾದ್ರು ಅನಾಹುತಕ್ಕೆ ಒಳಪಟ್ರೆ ಅಥವಾ ರಕ್ಷಣೆ ಇಲ್ಲದೆ ಏನೋ ತೊಂದರೆ ಆಯ್ತು, ಆಗ ಮಗುವಿಗೆ ರಿಹ್ಯಾಬಿಲಿಟೇಷನ್ ಅಂದ್ರೆ ಆ ದೈಹಿಕವಾಗಿ ಅವರ ರಿಹ್ಯಾಬಿಲಿಟೇಷನ್ ಬೇಕಾಗ್ಬೋದು, ಆರೋಗ್ಯ ದೃಷ್ಟಿಯಿಂದ ಬೇಕಾಗ್ಬೋದು, ಮಾನಸಿಕವಾಗಿ ಕೂಡ ಅವರಿಗೆ ರಿಹ್ಯಾಬಿಲಿಟೇಷನ್ ಬೇಕಾಗ್ಬೋದು, ಅಥವಾ ಅವರ ಕಲಿಕೆಗೆ ಸಂಬಂಧಪಟ್ಟ ಕೂಡ ರಕ್ಷಣೆ ದೃಷ್ಟಿಯಿಂದ ನಾವು ಎಲ್ಲಿಗೆ ಹಾಕುವುದು, ಎಲ್ಲಿ ಹಾಕುವಂಥದ್ದು, ಎಲ್ಲಿ ಚಿಕಿತ್ಸೆ ಕೊಡುವುದು, ಇದೆಲ್ಲವೂ ಅಂಶ ಅಂಶಗಳು ಕೂಡ, ಮತ್ತು ಯಾವ್ಯಾವ ಇಲಾಖೆ ಸಹಕಾರ ಪಡೆಯುವುದು ಅಂತ. ಯಾಕಂದ್ರೆ ಇದು ಶಿಕ್ಷಣ ಇಲಾಖೆ ಬರೀ ಒಂದು ಶಿಕ್ಷಣ ಕೊಡೋ ಸಂಸ್ಥೆ. ಆ ರಿಹ್ಯಾಬಿಲಿಟೇಷನ್ ಮಾಡುವಾಗ ಅದು ಮಾನಸಿಕವಾದ ಸಂಬಂಧಪಟ್ಟ ರಿಹ್ಯಾಬಿಲಿಟೇಷನ್ ಇರ್ಬೋದು, ಅದು ಮಾನಸಿಕ ಚಿತ್ತ ಖಿನ್ನತೆಗೆ ಒಳಪಡ್ಬೋದು ಒಂದು ಮಗು ಯಾವುದೋ ಒಂದು ಕಾರಣಗಳಿಂದ, ಅಥವಾ ದೈಹಿಕವಾಗಿ ಏಬಲ್ ಇರ್ಲಿಕ್ಕಿಲ್ಲ ಶಾಲೆಗೆ ಬರ್ಲಿಕ್ಕೆ, ಆಗ ಏನ್ ಅಥವಾ ಚಿಕಿತ್ಸೆ ಬೇಕಾಗ್ಬೋದು, ಅಥವಾ ಲಾಂಗ್ ಟರ್ಮ್ ಆಗಿ ಈಗ ಪೋಕ್ಸೋದಲ್ಲಿ ಇನ್ನೊಂದು ನಾವು ಇತ್ತೀಚೆಗೆ ಗಮನಿಸುವಂತದ್ದು, ಬಾಲ ಮಾತೆಯರಾಗುವಂಥದ್ದು, ಗರ್ಭಿಣಿ ಆಗುವಂಥದ್ದು ತುಂಬಾ ಘಟನೆಗಳು ಇವತ್ತು ಬರ್ತಾ ಇದೆ. ಸೊ ಆ ಮಗುವಿಗೆ ಆ, ಆ ಸಮಯದಲ್ಲಿ ನಮ್ದು ಪ್ರಿವೆನ್ಷನ್, ನಿಮ್ಮ ಇಂಟರ್ವೆನ್ಷನ್ ಏನು ಇದಿಲ್ಲ, ಅಲ್ಲಿಗೆ ರಿಹ್ಯಾಬಿಲಿಟೇಷನ್ ಬೇಕಾಗುತ್ತೆ, ಡೆಲಿವರಿ ಮಾಡ್ಬೇಕಾಗ್ತದಾ ಅಥವಾ ಏನು ಏನೆಲ್ಲ ಆಸ್ಪೆಕ್ಟ್ ಬರುತ್ತೆ. ಆಗ ರಿಹ್ಯಾಬಿಲಿಟೇಷನ್ ಬಗ್ಗೆ ಕೂಡ ನಾವು ಅದನ್ನು ಈಗ ಚಿಂತನೆ ಮಾಡ್ಲಿಕ್ಕೆ ಆಗುದಿಲ್ಲ. ಬಟ್ ಅದಾದಾಗ ಯಾರ್ಯಾರ ಸಹಾಯನ ಪಡ್ಕೊಳ್ಬೇಕಾಗ್ತದೆ, ಯಾರ್ಯಾರ ಇಂಟರ್ವೆನ್ಷನ್ ಮಾಡ್ಬೇಕಾಗುತ್ತೆ ಅಂತ ನಮ್ಮಲ್ಲಿ ಇದ್ದಾಗ ಆ, ಅಲ್ಲಿ ಡಿಸಿಷನ್ ತಗೊಳ್ಳಿ ಸುಲಭ ಆಗುತ್ತೆ. ಸೊ ಅದರಿಂದ ಈ ಮೂರು ಆಸ್ಪೆಕ್ಟ್ಸ್ ಗಳು ಅದರಲ್ಲಿ ಇದ್ವೆ. ಇದೆಲ್ಲ ಗೊತ್ತಿರುವುದಿಲ್ಲ ಟೀಚರ್ಸ್ ನವರಿಗೆ, ಎಲ್ಲ ಒಂದೇ ಲೆಕ್ಕದಲ್ಲಿ ಅವ್ರು ನೋಡ್ತಾರೆ, ಆಗಲ್ಲ ಆದಾಗಲ್ಲ ನೋಡುವ ಅಂತ. ಬಟ್ ಈಗ ರಕ್ಷಣಾ ನೀತಿ ಏನ್ ಮಾಡ್ತವೆ ಅಂದ್ರೆ ಇದೆಲ್ಲ ಒಂದು ವಿಜುವಲೈಸ್ ಮಾಡಿಬಿಡ್ತದೆ. ಒಂದು ಶಾಲೆ ಅಂದರೆ ಹೀಗೆ ಆಗ್ಬಹುದು, ಇದನ್ನು ಈ ರೀತಿ ನಾವು ನಿಲ್ಲಿಸಬೇಕು. ನೋಡಿ, ಪ್ರಿವೆನ್ಷನ್ ಮಾಡುವಾಗ ನಿಮ್ಮ ಶಾಲೆಯಲ್ಲಿರುವ ಚೈಲ್ಡ್ ರೈಟ್ಸ್ ಕ್ಲಬ್ಗೆ ತುಂಬಾ ರೋಲ್ ಇದೆ. ಯಾವ ಶಾಲೆಯಲ್ಲಿ ಚೈಲ್ಡ್ ರೈಟ್ಸ್ ಕ್ಲಬ್ಗಳು ಆಕ್ಟಿವ್ ಇರ್ತಾವ, ಅದು ಒಂದು ಮಕ್ಕಳಿಂದಲೇ ಅದು ಕೆಲವೊಂದು ಆಸ್ಪೆಕ್ಟ್ಸ್ ಪ್ರಿವೆಂಟ್ ಆಗ್ತವೆ. ಮಕ್ಕಳಿಂದಲೇ ಮಕ್ಕಳ ರಕ್ಷಣೆಗೆ ಸಂಬಂಧಪಟ್ಟದ ಮಾಹಿತಿಗಳು ಅವರಿಂದ ಬರ್ತವೆ. ಅವರು ಅದರ ಬಗ್ಗೆ ಚರ್ಚೆ ಮಾಡಿ ಆ ಶಾಲೆಗೆ ಕಾರ್ಯಕ್ರಮಗಳನ್ನು ಏರ್ಪಾಡು ಮಾಡುವಂಥದ್ದು. ಆ ಕಾರ್ಯಕ್ರಮ ಕಾರ್ಯಕ್ರಮ ಏರ್ಪ- ಏರ್ಪಾಡು ಮಾಡುವಾಗ ಶಾಲೆಯ ಶಿಕ್ಷಕರಿಗೆ ಮಾತ್ರ ಅಲ್ಲ, ಮಕ್ಕಳಿಗೆ ಮಾತ್ರ ಅಲ್ಲ, ಪೋಷಕರಿಗೆ ಕೂಡ ಬೇಕಾಗ್ಬೋದು. ಪೋಷಕರಿಗೆ ಆಕ್ಟಿವಿಟಿ ಮಾಡ್ಬೇಕಾದ್ರೆ ಚೈಲ್ಡ್ ರೈಟ್ಸ್ ಕ್ಲಬ್ನವರು ಆಕ್ಟಿವಿಟಿ ಪ್ಲಾನ್ ಮಾಡ್ಬೇಕು, ಅಥವಾ ಎಕ್ಸ್ಪರ್ಟ್ಸ್ ಅನ್ನು ಕರೀಬಹುದು. ನಾನು ಮೊನ್ನೆ ಕೆಲವು ಇದಕ್ಕೆ ಹೋದಾಗ ಕೆಲವು ಪಂಚ ಹಾಗೆ ಮಾಡ್ತಾರೆ, ಅಂದ್ರೆ ಟೀಚರ್ಸ್ ನವರು ಮಾಡ್ತಾರೆ, but child rights club is one of the ರಕ್ಷಣೆ ಮಕ್ಕಳಿಂದಲೇ ಮಾಡುವ ಒಂದು ವೇದಿಕೆ ಮತ್ತು ಮಕ್ಕಳ ರಕ್ಷಣೆ ಬಗ್ಗೆ ಅವರ ಪಾರ್ಟಿಸಿಪೇಷನ್ ಬರ್ತದೆ. ಸೊ ಅದರಿಂದ ಈ ಮೂರು ಅಂಶಗಳು ಬಹಳ ಇಂಪಾರ್ಟೆಂಟ್ ಆಗ್ತದೆ ನಮ್ಮ ಪಾಲಿಸಿಯಲ್ಲಿ, ಇಂಟರ್ವೆನ್ಷನ್ ಮತ್ತು ರಿಹ್ಯಾಬಿಲಿಟೇಷನ್ ಮತ್ತು ಇದು ಪ್ರಿವೆನ್ಷನ್. ಸೊ ಇದು ನಾರ್ಮಲಿ ನಾವೆಲ್ಲ ಇದರಲ್ಲಿ ನೋಡುವಂಥದ್ದು. ಓಕೆ, ನಾನು ಮುಂದೆ ಹೋಗ್ತಾ ಆಮ್, ಆ, ಅದೇ ಚೈಲ್ಡ್ ಪ್ರೊಟೆಕ್ಷನ್ ಪಾಲಿಸಿ ಈಗ ಅದು ಏನಾಗಿದೆ ಅಂದ್ರೆ ಆಕ್ಟ್ ಆಗಿ ಬರ್ಲಿಲ್ಲ. ಅದು ಈಗ ಆಕ್ಟ್ ಆಗಿ ಬರಬೇಕು ಅಂತ ನಾವೀಗ ಲಾಬಿ ಮಾಡೋದು. ಯಾವ್ದಾದ್ರು ಒಂದು ಕಾನೂನೊಳಗೆ ಹಾಕಿದ್ರೆ ಅದು ಮತ್ತು ಅದಕ್ಕೆ ಪನಿಷ್ಮೆಂಟ್ ಅದೆಲ್ಲ ಬರ್ತದೆ. ಬಟ್ ಅಟ್ಲೀಸ್ಟ್ ಶಾಲೆ ಓಪನ್ ಮಾಡ್ಬೇಕಾದ್ರೆ ಪಾಲಿಸಿ ಮ್ಯಾಂಡೇಟರಿ ಮಾಡ್ಬೇಕಂತ ಆ, ಕರ್ನಾಟಕ ಎಜುಕೇಶನ್ ಆಕ್ಟ್ ಅಲ್ಲಿ ಕೂಡ ಸೇರಿಸಬೇಕು ಅಂತ ನಾವು ಒತ್ತಾಯ ಮಾಡೋದು, ಅಥವಾ ಆರ್ ಟಿ ಕಾಯ್ದೆಯಲ್ಲಿ ಕೂಡ ಆದ್ರೂ ಹಾಕ್ಬೇಕು ಅಂತ. ಬಟ್ ಅದು ಬಂದಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಅದು ಬರ್ತದೆ, ಯಾಕಂದ್ರೆ ಒಂದಷ್ಟು ಕೆಲಸಗಳು ಆಗ್ತವೆ. ಬಟ್ ನಾವೀಗ ಮಾಡುವಂಥದ್ದು ಇದರ ಆಶಯ ನಾವು ಫಸ್ಟಿಗೆ ಅರ್ಥ ಮಾಡ್ಕೊಳ್ಳುವ, ನಾವು ಇಲ್ಲಿ ಇದ್ದವರು ಅರ್ಥ ಮಾಡ್ಕೊಳ್ಳುವ. ಅದು ಆದ ಮೇಲೆ ಅದು ನಮ್ಮ ಗುಣಮಟ್ಟದ ಶಿಕ್ಷಣಕ್ಕೆ ಒಂದು ಒನ್ ಆಫ್ the indicator ಕೂಡ ಆಗ್ತದೆ. ನಾವೇನು ಹೇಳ್ತೇವೆ, ಗುಣಮಟ್ಟದ ಶಿಕ್ಷಣ ಅಂದ್ರೆ ಅವರು ಚೆನ್ನಾಗಿ ಓದುವುದು, ಬರೆಯುವುದು, ಕಲಿಯುವುದು, ಪಾರ್ಟಿಸಿಪೇಟ್ ಮಾಡುವುದೆಲ್ಲ ಹೇಳ್ತೇವಲ್ಲ. ಸೊ ರಕ್ಷಣೆ ಕೂಡ ಒಂದು ಆ, ಇದ್ರೆ ಅಲ್ಲಿ ಶಾಲೆಯಲ್ಲಿ ಅದು ಗುಣಮಟ್ಟದ ಶಿಕ್ಷಣಕ್ಕೆ ಒಂದು ಭಾಗವಾಗಿ ಬರ್ತದೆ. ಯಾಕಂದ್ರೆ ಸೆಕ್ಷನ್ ಟ್ವೆಂಟಿ ನೈನ್ ಕರೆಕ್ಟ್ ನೀವು ಓದಿದ್ರೆ ಆರ್ ಟಿ ಆಕ್ಟ್ ಇದು, ಅದರಲ್ಲಿ ಒಂದು ಹೇಳ್ತಾರೆ, ಶಾಲೆಯಲ್ಲಿ ಮಕ್ಕಳು ಭಯಭೀತ ವಾತಾವರಣವಿಲ್ಲದೆ ಆ, ಓದುವುದು ಕಲಿಯುವುದು ಅಂತ ಇರ್ತದೆ.
ಬೋಧಿ ಹೌದು.
ಸೊ ಇದು ಗುಣಮಟ್ಟದ ಒಂದು ಲಕ್ಷಣ ಮತ್ತೆ ಇಂಡಿಕೇಟರ್ ಕೂಡ.
ಶಿಕ್ಷಣ.
ಯಾವ ಶಾಲೆಯಲ್ಲಿ ಮಕ್ಕಳ ರಕ್ಷಣೆ ನೀತಿ ಇದ್ದು ಅದರ ಅನ್ವಯನೇ ಅಲ್ಲಿ ಚಟುವಟಿಕೆ ಆದ್ರೆ ನಮ್ಗೆ ಖಾತ್ರಿ ಇರ್ತದೆ, ಓ ಈ ಶಾಲೆಗೆ ಹೋದ್ರೆ ಮಕ್ಕಳ ರಕ್ಷಣೆ ಬಗ್ಗೆ ತುಂಬಾ ಕಾಳಜಿ ವಹಿಸ್ತಾ ಇದ್ದಾರೆ ಅಂತ ಹೇಳ್ಕೊಂಡು. ಈಗ ಕಾಳಜಿ ವಹಿಸ್ಲಿಲ್ಲ ಅಂತಲ್ಲ, ನೀವು ಟ್ರೈನಿಂಗ್ ಕೊಡುವಾಗೆಲ್ಲ ಅವ್ರನ್ನ ಅಪ್ರಿಶಿಯೇಟ್ ಮಾಡ್ಬೇಕಾದ್ರೆ ನೀವು ಇಷ್ಟು ಚೆನ್ನಾಗಿ ಕ್ಲಾಸ್ ಇದು ಮಾಡ್ತಾರಿಂದ ಮಕ್ಕಳ ಬಗ್ಗೆ ಸಾಗಿಲ್ಲ. ಆದ್ರೆ ಅದರ ಬಗ್ಗೆ ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇದೆ ಅಂತ ಎಲ್ಲಿ ಇಲ್ಲ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕಾಗ್ತದೆ ಅಂದ್ರೆ, ಅವರು ಏನು ನಾವು ನಾನು ಸಾಧಾರಣ ನಾವು ಎಲ್ಲರಿಗೂ ಹೇಳುವಂಥದ್ದು, ಮಕ್ಕಳ ರಕ್ಷಣಾ ನೀತಿಯನ್ನು ದೊಡ್ಡ ಇದು ಎದುರಾಗಿ ಆ, ಅದು ಕಷ್ಟ ಅದ್ರಲ್ಲಿ ಇರ್ಲೇಬಾರ್ದು. ಏನಂದ್ರೆ, ಈಗ ನೀವು ಶಾಲೆಯಲ್ಲಿ ಏನು ಮಾಡ್ತಿದ್ದೀರಲ್ಲ ಅದನ್ನು ಡಾಕ್ಯುಮೆಂಟ್ ಮಾಡೋದೇ ಮಕ್ಕಳ ರಕ್ಷಣಾ ನೀತಿಗೆ ಬರ್ತದೆ ಅಂತ ಹೇಳುದು. ಆಗ ಅವ್ರಿಗೆ ಸುಲಭ ಆಗ್ತದೆ. ಹೌದಾ ಅಂತ ಹೇಳ್ತಾರೆ, ಏನು ಏನು ಅಂತ ಹೇಳ್ತಾರೆ. ನೀವು ಶಾಲೆಗೆ ಸ್ಟಾರ್ಟ್ ಮಾಡುವಾಗ ಹೇಗೆ ಮಾಡ್ತೀರಿ, ಲೈನ್ ನಲ್ಲಿ ಹೋಗುವಾಗ ಹೇಗೆ ಮಕ್ಕಳು ಕರ್ಕೊಂಡು ಹೋಗ್ತೀರಿ, ಅಥವಾ ಪಿಕ್ನಿಕ್ ಕರ್ಕೊಂಡು ಹೋಗುವಾಗ ನೀವು ಹೇಗೆ ಕರ್ಕೊಂಡು ಹೋಗ್ತೀರಿ? ಅವರು ಹಾಗೆ ಹೀಗೆ ಹೇಳ್ತಾರೆ. ಅವರು ಅಲ್ಲಿ ಇದ್ರೆ ನಾವು ಮನೆ ಪೋಷಕರದ್ದು ಒಂದು ಪರ್ಮಿಷನ್ ತಗೊಳ್ತೇವೆ, ಅಥವಾ ಹುಡುಗ ಹೆಣ್ಣು ಮಕ್ಕಳಿದ್ರೆ ಲೇಡಿ ಟೀಚರ್ಸ್ ನಾವು ಇದು ಮಾಡ್ತೇವೆ, ಆಮೇಲೆ ನಾವು ದೂರ ಪೆಟ್ಟಿಗೆ ಇಟ್ಟಿದ್ದೇವೆ ಇಲ್ಲಿ ಅಂತ ಇದೆಲ್ಲ ಮಾಡ್ತಾರೆ.
ಲೇಡಿ ಟೀಚರ್.
ಆಗ ಅವರಿಗೆ ಸ್ವಲ್ಪ ಹಗುರ ಆಗ್ತದೆ, ಓ ಇದು ನಾವು ಮಾಡಿದ್ದನ್ನೇ ಮಾಡ್ಲಿಕ್ಕೆ ಅಂತ. ಸೊ ಅವರಿಗೆ ಹಾಗೆ ನಾವು ಮೋಟಿವೇಟ್ ಮಾಡುತ್ತಾ ಇದೆಲ್ಲವನ್ನು ತೆಗೆದು ಒಂದು ಆ ಇದರಲ್ಲಿ ಯಾವುದು ಆ, ಒಂದು ಡಾಕ್ಯುಮೆಂಟ್ ಅಲ್ಲಿ ಹಾಕುವಂಥದ್ದು. ಆ ಡಾಕ್ಯುಮೆಂಟ್ ಎಲ್ಲರಿಗೂ ಸಿಗ್ತದೆ. ಈಗ ನಿಮ್ಮ ಮನಸ್ಸಿನಲ್ಲಿದೆ, ಎಚ್ ಎಂ ನವರ ಮನಸ್ಸಿನಲ್ಲಿ ಇರ್ತದೆ ಅದು. ಕೇಳ್ತಾರೆ ಏನ್ ಮಾಡ್ಬೇಕು ಅಂತ. ಎಲ್ಲ ಶಾಲೆಗಳ ಒಬ್ರು ಇಬ್ರು ಇರ್ತಾರೆ, ಯಾರಾದ್ರೂ ಒಬ್ರು ಅಥವಾ ಇಬ್ರು ಇರ್ತಾರೆ, ಅವರೆಲ್ಲ ಗೊತ್ತಿರ್ತದೆ. ಆದ್ರೆ ಅವ್ರ ಮೈಂಡ್ ಅಲ್ಲಿ ಇರ್ತದೆ, ಎಲ್ಲೂ ಬರವಣಿಗೆ ಇರುದಿಲ್ಲ. ಅದನ್ನೇ ನಾವೀಗ ಬರವಣಿಗೆಯಲ್ಲಿ ಹಾಕಿ ಅವ್ರ ಮೈಂಡ್ ಅಲ್ಲಿ ಇದ್ದದ್ದನ್ನು ಬರವಣಿಗೆ ಹಾಕಿ ಅದು ಎಲ್ಲರಿಗೂ ಸಿಗುವ ಹಾಗೆ ಮಾಡುವುದೇ ಪ- ಮಕ್ಕಳ ರಕ್ಷಣಾ ನೀತಿ ಅಂತ ಹೇಳುವಾಗ ಅವ್ರಿಗೆ ಸ್ವಲ್ಪ ಆರಾಮ ಆಗ್ತದೆ, ಸ್ವಲ್ಪ ಅಪ್ರಿಶಿಯೇಟ್ ಮಾಡ್ಬೇಕಾಗ್ತದೆ. ಮತ್ತೆ ಮಾಡ್ತಾರೆ ಅವರು, ತುಂಬಾ ಟೀಚರ್ಸ್ನವರು ಮಕ್ಕಳ ರಕ್ಷಣೆ ದೃಷ್ಟಿಯಿಂದ ತುಂಬಾ ಮಾಡ್ತಾರೆ. ಅದರಲ್ಲಿ ಕೆಲವು ಮಕ್ಕಳ ರಕ್ಷಣೆ ದೃಷ್ಟಿಯಿಂದ ಮಾಡುವಾಗ ತುಂಬಾ ಹಕ್ಕುಗಳ ಉಲ್ಲಂಘನೆ ಕೂಡ ಮಾಡ್ತಾರೆ. ಅದು ಆಗಬಾರದಕ್ಕೆ ನಾವು ನೀತಿ ಮಾಡಬೇಕು.
ಕೆಲವೊಂದು ಇದ್ರೂ ಬಳಕೆ ಆಗ್ತಾ ಇರಲ್ಲ.
ಹೌದು,
ಕೆಲವೊಂದು ಪಾಲಿಸಿಗಳಿದ್ರೂ ಕೂಡ ಬಳಕೆ ಆಗ್ತಿರಲ್ಲ.
ಹಾ, ಹೌದಾ? ಆ, ಮತ್ತು
ಉದಾಹರಣೆಗೆ ಸಲಹಾ ಪೆಟ್ಟಿಗೆ ಒಂದು ಬೀರು, ಅವ್ರ ಲಡ್ಜರ್ಗಳು ಇಟ್ಟಿರುವಂಥ ಬೀರ್ ಮೇಲ್ಗಡೆ ಇರುತ್ತೆ.
ಆ, ಹೌದು, ಅದು ಯಾಕೆ ಅಂದ್ರೆ ಅದೇ ನೀವು ಹೇಳಿದ ಒಳ್ಳೇದು.
ಮಕ್
ಯಾಕೆಂದ್ರೆ ನಮ್ಮಲ್ಲಿ ಆ, ಇದಿದೆ, ದೂರು ಪೆಟ್ಟಿಗೆ ಇದೆ, ಆ, ಮತ್ತು ಮಕ್ಕಳ ಕ್ಲಬ್ಗಳಿವೆ, ಆಮೇಲೆ ಬೇರೆ ಬೇರೆ ಚಟುವಟಿಕೆ ಇದೆ, ಅದೆಲ್ಲ ಆ, ಮಕ್ಕಳ ರಕ್ಷಣೆಯ ಸಮಿತಿ ಇದೆ, ಎಲ್ಲ ಇದೆ. ಆದ್ರೆ ಯಾವ್ದದು ಕಂಬೈಂಡ್ ಆಗಿಲ್ಲ. ಅದಕ್ಕೆ ಇದು ಎಲ್ಲ ಒಟ್ಟಿಗೆ ಹಾಕಿಬಿಡ್ತದೆ. ಆ- ಅದಕ್ಕೆ ಒಂದು ಮೆಕ್ಯಾನಿಸಮ್ ಬರ್ತದೆ ನೋಡಿ. ಆ, ಅವರು ಎಲ್ಲಿ ಶಾಲೆ ಕೇಳಿದ್ರೆ ಮ- ಮಕ್ಕಳ ರಕ್ಷಣಾ ನಿಧಿ ಇದೆ ಅಂತ ಹೇಳ್ತಾರೆ. ಹೌದು, ಮಕ್ಕಳ ರಕ್ಷಣಾ ನಿಧಿ ಏನ್ ಮಾಡ್ತಾರೆ, ಹೇಗೆ ಮಾಡ್ಬೇಕು ಅದೆಲ್ಲ ಇದೆ. ಆದ್ರೆ ಬೈಲದಲ್ಲಿ ಇದು ನಾವು ಪಾಲಿಸಿಯಲ್ಲಿ ಹಾಕಿಬಿಟ್ರೆ ಇದು ತಿಂಗಳಿಗೊಮ್ಮೆ ಅಥವಾ ಮೂರು ತಿಂಗಳಿಗೊಮ್ಮೆ ಸಭೆ ಸೇರ್ಬೇಕು, ಮತ್ತು ಏನಾದ್ರೂ ಗ- ಆ, ಅನಾಹುತ ಆದಾಗ ಹೀಗೆ ಹೀಗೆ ಚಟುವಟಿಕೆ ಮಾಡ್ಬೇಕು, ಸರ್ಕ್ಯುಲರ್ ಇದೆ. ಅದನ್ನು ನಾವು ಹೊಸತು ಹೇಳ್ಕೊಡ್ಬೇಕಾಗಿಲ್ಲ, ಅದು ಆಲ್ರೆಡಿ ಅಲ್ಲಿದೆ. ಎಲ್ಲಿ ಸರ್ಕ್ಯುಲರ್ ಮಟ್ಟದ ಬಂದಿದೆ. ಅದು ಯಾವಾಗ ಬಂದದ್ದು? ಮಕ್ಕಳ ರಕ್ಷಣಾ ನೀತಿ ಬರುವ ಮುಂಚೆ ಬಂದದ್ದು. ಹ? ಈಗ ಏನಾಗ್ತದೆ ಅಂದ್ರೆ ಅವರು ಮಕ್ಕಳ ರಕ್ಷಣಾ ನೀತಿಯಲ್ಲಿ ಸೇರಿಸಿದ್ದಾರೆ, ಅದು ನಿಮಗೆ ತೋರಿಸ್ತೇನೆ ಅದು. ಅದರಿಂದ ಈ ಮಕ್ಕಳ ರಕ್ಷಣಾ ನೀತಿ ಮಾಡ್ಲಿಕ್ಕೆ ನಾವು ಅವರಿಗೆ ನಮ್ಮ ಗ್ರೂಪ್ ಸಿಕ್ಕಿದ್ರೆ ಅವರನ್ನು ಹಗುರ ಮಾಡ್ಬೇಕು. ಅಂದ್ರೆ ಅದು ಬಹಳ ಈಸಿ ಅಂತ ಮಾಡ್ಲಿಕ್ಕೆ, ಕಷ್ಟ ಇರುವುದಿಲ್ಲ ಅದನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ.
ಭಾರ ಅನ್ಸ್ಬಾರ್ದು ಅವ್ರಿಗೆ.
ಹಾ, ಇದು ಕೈಯಲ್ಲಿ ದೊಣ್ಣೆ ಕೊಟ್ಟು ಕಟ್ಟು ತಿನ್ನಿಸುದು ಅದೇ ಹಾಗೆ ಆಗ್ತದೆ. ಅಂದ್ರೆ ಅವರೇ ಮಾಡುದು ಅವರ ಪಾಲಿಸಿಯನ್ನು, ಆಮೇಲೆ ಅವರು ಅದನ್ನು ಅನುಷ್ಠಾನ ಮಾಡುದು, ಇಲ್ಲದ್ರೆ ಬಿಟ್ಟು ಬಿಡ್ತದೆ ಅವರಿಗೆ.
ಅದಕ್ಕೋಸ್ಕರ ಅವರು ಮಾಡುದಿಲ್ಲ. ಅದಕ್ಕೆ ಅದಕ್ಕೆ ಈಗ ಏನ್ ಮಾಡ್ಬೇಕಾಗ್ತದೆ, ನಾವು ಅದನ್ನು ಹಗುರ ಮಾಡಿ. ಮತ್ತು ಈಗ ನಾವೆಲ್ಲ ಟ್ರೈನಿಂಗ್ಗಳು ಹೇಗೆ ನೀವು ಅದನ್ನು ಜಾರಿ ತರಬೇಕು ಅಂತಲ್ಲ, ಅದು ಮಾತಾಡಿದ್ರೆ ಮತ್ತೆ ಯಾರು ಮಾಡುದೇ ಇಲ್ಲ. ಯಾಕಂದ್ರೆ ಅವ್ರು ಜಾರಿ ತರಬೇಕಾದ್ರೆ ಅದಕ್ಕೆ ಸಂಬಂಧ ಡಾಕ್ಯುಮೆಂಟ್ ಇಡ್ಬೇಕು, ಅದಕ್ಕೆ ಒಂದು ಬುಕ್ ಇಡ್ಬೇಕು, ಮಿನಿಟ್ಸ್ ಬುಕ್ ಇಡ್ಬೇಕು, ಅದಕ್ಕೆ ಸ್ವಲ್ಪ ಕೆಲವು ಫಾರ್ಮೆಟ್ಸ್ ಗಳು ಫಿಲ್ ಮಾಡ್ಬೇಕು, ಅದನ್ನು ಮೇಂಟೈನ್ ಮಾಡ್ಬೇಕು, ಅದು ಬರುತ್ತೆ. ಅದು ನೆಕ್ಸ್ಟ್ ಸ್ಟೇಜ್. ಅದು ನೀವು ಈಗ ಹೇಳಿದ್ರೆ ಮತ್ತೆ ಯಾರು ಮಾಡ್ಲಿಕ್ಕಿಲ್ಲ. ಅದು ಯಾಕೆಂದ್ರೆ ನಾವು ಮಕ್ಕಳ ಕಲ್ಯಾಣ ಸಮಿತಿಗೆ ಬರುವಾಗ ಏನಾದ್ರು ಕಾರ್ಪೊರಲ್ ಪನಿಷ್ಮೆಂಟ್ ಬಂದಾಗ ಫಸ್ಟ್ ಕೇಳುವುದು ಏನಂದ್ರೆ, ನಿಮ್ಮಲ್ಲಿ ಮಕ್ಕಳ ರಕ್ಷಣೆ ನೀತಿ ಇದೆ, ಅದರ ಪ್ರಕಾರ ಏನ್ ಮಾಡಿದ್ರೆ ಹೇಳಿ ಅಂತ ಹೇಳುವಾಗ ಅವರು ಮೇಲೆ ಕೆಳಗೆ ಎಲ್ಲ ನೋಡ್ತಾರೆ. ಮಕ್ಕಳ ರಕ್ಷಣೆ ನೀತಿ ಒಬ್ರು ಎಚ್ ಎಂ ಬಂದಿದ್ರು ಹೈಸ್ಕೂಲ್ ಇದು, ಇಲ್ಲ ಸರ್ ನಾನು ಫಸ್ಟ್ ಟೈಮ್ ಇದನ್ನು ಕೇಳಿದ್ದು, ಹಾಗಾದ್ರೆ ಬರೆದು ಕೊಡಿ, ನಾನು ಡಿ ಡಿ ಪಿ ಹೇಳ್ತೇನೆ ಹೇಳ್ತೇನೆ. ಇಲ್ಲ ಸರ್ ಹಾಗೇನಲ್ಲ, ಅವು ಉಂಟು, ಹಾಗೆ ಶುರು ಮಾಡ್ತಾರೆ ಅವರು. ಅಂದ್ರೆ ಅವರಿಗೆ ನಾವು ಏನ್ ಮಾಡ್ಬೇಕಾಗ್ತದೆ ಅಂದ್ರೆ, ಆ ಒಂದು ಬಹಳ ಸ್ಪಷ್ಟವಾಗಿ ಮಕ್ಕಳ ರಕ್ಷಣಾ ನೀತಿ ಇದೆ ಅಂತ ಹೇಳುವಾಗ ಅವರು ಹಗುರ ಮಾಡ್ಬೇಕು. ಅದು ನಿಮ್ಮದೇ, ನೀವು ಈಗ ಮಾಡ್ತಿದ್ದೀರಲ್ಲ, ನೀವು ಅದನ್ನೇ ನೀವು ಆ, ಮಾಡ್ಲಿಕ್ಕಿರೋದು, ಅದು ರೈಟಿಂಗ್ ನಲ್ಲಿ ಹಾಕುವ ಅಂತ. ಎರಡು.